ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನವರಾತ್ರಿಗಳಲ್ಲಿ ಯಾವುದೇ ಗೊಂದಲವಿಲ್ಲದೆ ತುಂಬಾ ಸರಳವಾಗಿ ಈ 5 ಯಜ್ಞಗಳನ್ನ ಮಾಡಿದ್ರೆ ವಿಶೇಷವಾದ ಫಲ ಸಿಗ್ತಕ್ಕಂಥದ್ದು. ಅಂದ್ರೆ 5 ಯಜ್ಞ ಅಂತಾನೂ ಹೇಳ್ಬೋದು, 5 ಕೆಲಸ ಅಂತಾನೂ ಹೇಳ್ಬಹುದು. ಹಾಗೆ ನೈವೇದ್ಯವನ್ನ ಏನು ಅರ್ಪಣೆ ಮಾಡ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು, ತುಂಬಾ ಸರಳವಾಗಿ ಮಾಡಿ ನಿಮ್ಮ ನಿಮ್ಮ ಒಂದು ಸಂಪ್ರದಾಯದಲ್ಲಿ ಪದ್ಧತಿಯಲ್ಲಿ ಹೇಗಿರುತ್ತೋ, ಹಿಂದಿನ ದಿನಗಳಿಂದ ಹೇಗ್ ಮಾಡ್ಕೊಂಡ್ ಬರ್ತಾ ಇದ್ರು ಅದೇ ರೀತಿ ಮಾಡ್ಬೇಕೆ ಹೊರತು ಅನುಕರಣೆ ಮಾಡಿ ಅವು ಯಾರೋ ಏನೋ ಹೇಳ್ತಾ ಇದಾರೆ, ಏನೋ ಮಾಡ್ಬೇಕು, ಈ ರೀತಿ ಮಾಡಿದ್ರೇನೆ ಒಳ್ಳೇದಾಗೋದು, ನಮ್ಮ ಕರ್ಮಗಳನ್ನ ಕಳ್ಕೊಳ್ಬೇಕು, ಇನ್ನೇನೋ ಸಾಧಿಸ್ಬಿಡ್ಬೇಕು, ಏನೋ ಒಳ್ಳೇದ್ ಮಾಡ್ಕೊಳ್ಬಿಡ್ಬೇಕು ಅಂತ ಹೇಳಿ ತುಂಬಾ ಆತರದಲ್ಲಿ ಅಥವಾ ಏನೋ ಮಾಡ್ಕೊಂತೀವಿ ಅಂತ ತೋರಿಕೆನಲ್ಲಿ ಏನನ್ನೂ ಮಾಡ್ಕೊಳಕ್ ಹೋಗ್ಬಾರ್ದು. ಏನು ಇಷ್ಟು ಇದುವರೆಗೂ ಆಚರಣೆ ಮಾಡ್ಕೊಂಡ್ ಬಂದಿರ್ತೀರೋ ಅದನ್ನಷ್ಟೇ ಮಾಡೋದನ್ನ ರೂಢಿಸ್ಕೊಳ್ಳಿ. ಆದ್ರೆ ಭಕ್ತಿ ಇರಬೇಕು. ಭಗವಂತ ಆ ಪರಮೇಶ್ವರಿ ಒಲಿತಕ್ಕಂಥದ್ದು ಭಕ್ತಿಗೆ ಮಾತ್ರ, ಶುದ್ಧತೆಗೆ ಮಾತ್ರ ಒಲಿತಕ್ಕಂಥದ್ದು. ಹಾಗಾಗಿ ತುಂಬಾ ಸರಳವಾಗಿ ನಿಮ್ಮ ಮನೆಯಲ್ಲಿ ಪದ್ಧತಿ ಏನಿರುತ್ತೋ ಅದನ್ನೇ ಮಾಡಿ. ಬೆಳಗ್ಗೆ ಪೂಜೆ ಯಾವ ರೀತಿ ಮಾಡ್ತಿರೋ ಆ ರೀತಿನೇ ಮಾಡಿ. ಮೊದಲಿಗೆ ಶುದ್ಧತೆಯ ಕಡೆ ಗಮನ ಕೊಡಿ. ಮನೆಯೆಲ್ಲ ಶುದ್ಧ ಮಾಡ್ಕೊಳ್ಳೋದು, ದೇವ್ರ ಮನೆ ಶುದ್ಧ ಮಾಡ್ಕೊಳ್ಳೋದು, ಎಲ್ಲವನ್ನ ಶುದ್ಧ ಮಾಡ್ಕೊಂಡು ಮನಸ್ಸನ್ನ ಶುದ್ಧಿ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ಅಣಿ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪವೇ ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಏನೆಲ್ಲ ಸಮಸ್ಯೆಗಳಿದೆಯೋ ಅದರಿಂದ ಆಚೆ ಬರ್ಬೇಕು, ಅದಕ್ಕೆ ತಕ್ಕನಂತಹ ಒಂದು ರೀತಿ ನೀತಿಗಳು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು, ಸರಿಯಾದ ಮಾರ್ಗದರ್ಶನದಿಂದ ನಮ್ಮ ಜೀವನ ರೂಢಿಸ್ಕೊಳ್ಬೇಕು ಅನ್ನೋ ರೀತಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಬೇರೆ ಎಲ್ಲ ಆಚಾರಗಳೆಲ್ಲ ಆಮೇಲೆ. ಮನಸ್ಸು ಕಲ್ಮಶರಹಿತವಾಗಿರ್ಬೇಕು. ಸುಮ್ಮನೆ ವಿಚಾರ ಮಾಡೋದು, ಆಚಾರ ಮಾಡ್ಕೊಳ್ಳೋದು ಇದ್ದಂಗೆ ಇರೋದ್ರಿಂದ ಯಾವ ಲಾಭನೂ ಇರೋದಿಲ್ಲ, ಯಾವ ಹಣೆ ಬರಹವನ್ನು ನಾವು ಬದಲಾಯಿಸ್ಕೊಳ್ಳಕ್ ಆಗೋದಿಲ್ಲ. ಸಾಕ್ಷಾತ್ ದೇವಾನು ದೇವತೆಗಳಿಗೆ ಕಷ್ಟಗಳು ತಪ್ಪಿಲ್ಲ, ಕುಲು ಮಾನವರಾದ ನಾವೆಷ್ಟು ಎಲ್ಲ ಕಷ್ಟವನ್ನ ಅನುಭವಿಸಿ ನಮಗೂ ಇದು ಮಾನವ ಜನ್ಮ ಅಂತ ಬಂದ ಮೇಲೆ ಈ ಕಷ್ಟಗಳು ಬರುತ್ತೆ ನಮಗೂನು ಅಂತ ಅವ್ರು ತೋರ್ಸ್ಕೊಟ್ಟಿದ್ದಾರೆ. ಅದರಿಂದ ತಪ್ಪಿಸ್ಕೊಳ್ಳಕ್ ಆಗೋದಿಲ್ಲ. ಆದ್ರೆ ಅಂತಹ ದೊಡ್ಡ ದೊಡ್ಡ ಕಷ್ಟಗಳನ್ನ, ತೊಂದರೆಗಳನ್ನ, ನಷ್ಟಗಳನ್ನ ಕಡಿಮೆ ಮಾಡ್ಕೊಳ್ಬಹುದು. ಅದಕ್ಕೋಸ್ಕರ ಈ ಪೂಜೆ, ಪುನಸ್ಕಾರ, ವ್ರತ, ಹೋಮ, ಜಪ ನಿಯಮಗಳು ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ದೊಡ್ಡ ದೊಡ್ಡದ ಕಷ್ಟಗಳು ಬರುತ್ತೆ, ಆದ್ರೆ ಅದು ಸಣ್ಣದ್ರಲ್ಲಿ ಹೋಗ್ಬಿಡ್ಬೇಕು. ನಮ್ಗೆಲ್ಲ ಗೊತ್ತಲ್ವಾ, ಕಂಸ ಯಾವ ರೀತಿ ಹುಟ್ಟೋಕ್ಕಿಂತ ಮುಂಚೆ ಎಲ್ಲ ಮಕ್ಕಳನ್ನ ಸಂಹಾರ ಮಾಡ್ತಿದ್ದ ಅಂತ ಹೇಳಿ. ಹಾಗೆ ಯೋಗ ಮಾಯ, ದುರ್ಗಾಮಾತೆ ಯೋಗ ಮಾಯೆ ರೂಪದಲ್ಲಿ ಬಂದ್ರು ಸಹ ಸಾಯಿಸಕ್ಕೆ ಹೋಗ್ತಾರಲ್ವ, ಅದರಿಂದ ತಪ್ಪಿಸ್ಕೊಳಕ್ ಆಗೋದಿಲ್ಲ. ದುರ್ಗಾ ಪರಮೇಶ್ವರಿನೇ ಆ ರೀತಿ ಬಂದ್ರು ಸಹ ತಪ್ಪಿಸ್ಕೊಳಕ್ ಆಗಲ್ಲ. ಆದ್ರೆ ಅದ್ರಿಂದ ಆಚೆ ಹೋಗಿ ಆಕಾಶದ ಕಡೆ ಹಾರ್ತಾರೆ ಯೋಗಮಾಯೆ ರೂಪದಲ್ಲಿ. ಹಾಗೆ ಬಂದಂತಹ ಕಷ್ಟಗಳನ್ನ ತಪ್ಸಕ್ಕಾಗಲ್ಲ. ಆದ್ರಿಂದ ಆ ಕಷ್ಟಗಳು ನಮಗೆ ಎದುರಾಗುತ್ತೆ, ಆ ಸಂದಿಗ್ಧ ಪರಿಸ್ಥಿತಿ ಬರುತ್ತೆ. ಆದ್ರೆ ಅದ್ರಿಂದ ದೊಡ್ಡ ನಷ್ಟವನ್ನ ಉಂಟು ಮಾಡ್ಕೊಳ್ಬಾರ್ದು. ಅದರಿಂದ ಆಚೆ ಬರೋದನ್ನ ನಾವು ಕಲಿಬೇಕಾಗುತ್ತೆ.
ಅಂಥದ್ದಕ್ಕೋಸ್ಕರ ಈ ಪೂಜೆಗಳನ್ನ ಮಾಡ್ಕೊಳ್ಬೇಕು. ಪಂಚಯಜ್ಞ ಪ್ರಿಯ ಅಂತ ಹೇಳ್ತೀವಿ. ಲಲಿತಾ ಸಹಸ್ರನಾಮದಲ್ಲಿ ಸಾಮಗಾನ ಪ್ರಿಯ, ಸ್ತೋತ್ರ ಪ್ರಿಯ, ಪಂಚಯಜ್ಞ ಪ್ರಿಯ, ಸುವಾಸಿನ ಅರ್ಚನಾ ಪ್ರೀತ ಅನ್ನೋದನ್ನೆಲ್ಲವನ್ನು ಹೇಳ್ತಾ ಇರ್ತೀವಿ ನಾವು. ಪಂಚಯಜ್ಞ ಪ್ರಿಯ ಅಂತಂದ್ರೆ ಎಂತಹ ಯಜ್ಞಗಳನ್ನ ಮಾಡ್ಬೇಕು? ವಿಶೇಷವಾಗಿ ಪಿತೃಯಜ್ಞ, ದೇವಯಜ್ಞ, ಋಷಿ ಯಜ್ಞ, ಅತಿಥಿ ಯಜ್ಞ, ಪ್ರಾಣಿ ಯಜ್ಞ. ಅಂದ್ರೆ ಪ್ರಾಣಿ ದಯೆ ಇರಬೇಕು ನಮ್ಗೆ, ಪ್ರಾಣಿಗಳ ಸೇವೆ ಮಾಡ್ಕೊಳ್ಬೇಕು, ಪ್ರಾಣಿಗಳಿಗೆ ಆಹಾರವನ್ನ ಕೊಡ್ಬೇಕು, ಅತಿಥಿಗಳನ್ನ ಸರಿಯಾದ ರೀತಿನಲ್ಲಿ ಬರಮಾಡ್ಕೊಳ್ಬೇಕು, ಅತಿಥಿ ಸತ್ಕಾರಗಳನ್ನ ಮಾಡ್ಬೇಕು, ಮನೇಲಿರ್ತಕ್ಕಂಥ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಪಿತೃ ಕಾರ್ಯಗಳನ್ನ ಸರಿಯಾಗಿ ಮಾಡ್ಕೊಳ್ಬೇಕು, ದೈವತಾ ಅರ್ಚನೆಗಳು ನಡೀತಾ ಇರ್ಬೇಕು ಮನೆಯಲ್ಲಿ, ಸ್ತೋತ್ರ ಪಾರಾಯಣಗಳು ಮಾಡ್ಬೇಕು. ಹಾಗೆ ಋಷಿ ಯಜ್ಞ ಅಂತಂದ್ರೆ ಬ್ರಾಹ್ಮಣ ಸತ್ಕಾರ ಮಾಡ್ಬೇಕು, ಬ್ರಾಹ್ಮಣರಿಗೆ ದಾನ ಧರ್ಮ ದಕ್ಷಿಣೆಯನ್ನ ಮಾಡ್ಬೇಕಾಗುತ್ತೆ. ಇದೆಲ್ಲ ಯಜ್ಞಗಳನ್ನ ಯಾರು ಮಾಡ್ತಾರೋ ಅವ್ರ ಮನೆಯಲ್ಲಿ ತಾಯಿಯ ಆಶೀರ್ವಾದ ಪೂರ್ಣ ಪ್ರಮಾಣದಲ್ಲಿರುತ್ತೆ. ಒಂದು ಯಜ್ಞ ಮಾಡ್ಲಿಲ್ಲ ಅಂದ್ರೂ ಅದು ಕರ್ಮ ಅಂತಾನೆ ತಗೊಳ್ಬೇಕಾಗುತ್ತೆ. ನಾವು ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೊಳ್ತೀವಿ, ದೇವತಾ ಪೂಜೆ ಮಾಡಲ್ಲ ಅಂತಂತಾರೆ. ದೇವರನ್ನ ಪೂಜೆ ಮಾಡ್ತೀವಿ, ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂತಂತಾರೆ. ಪ್ರಾಣಿಗಳಿಗೆ ಮಾಡೋದಿಲ್ಲ, ಇನ್ಯಾರಿಗೋ ಮಾಡ್ತೀವಿ ಅಂತಂತಾರೆ. ಹೀಗೆ ಒಂದೊಂದು ವಿಚಿತ್ರವಾದ ಆಲೋಚನೆಗಳಿಂದ ನಾವು ಇದರಿಂದ ತಪ್ಪಿಸ್ಕೊಳ್ತಾ ಇರ್ತೀವಿ. ಅದು ಕರ್ಮವಾಗಿ ನಮ್ಮನ್ನ ಕಾಡ್ತಾ ಇರುತ್ತೆ. ಈ 5 ಯಜ್ಞಗಳು ಯಾವ ಮನೆಯಲ್ಲಿ ನಡೀತಾ ಇರುತ್ತೋ ಆ ಮನೆಯಲ್ಲಿ ಪಾರ್ವತಿ ಪರಮೇಶ್ವರರು, ಲಕ್ಷ್ಮೀ ನಾರಾಯಣರು ಸದಾ ನೆಲೆಸಿರ್ತಾರೆ. ಇನ್ನೊಂದು ಕೊರತೆ ಆ ಮನೆಯಲ್ಲಿ ಇರೋದಿಲ್ಲ. ಎಲ್ಲವೂ ಸಹ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅವರ ಕೃಪೆ ಇದ್ದ ಮೇಲೆ ಇನ್ಯಾವುದಕ್ಕೂ ಲೋಪ ಅನ್ನೋದು ಇರೋದಿಲ್ಲ. ಹಾಗೆ ಆಕೆ ಸುವಾಸನೆ ಅರ್ಚನಾ ಪ್ರೀತ ಅಂತ ಹೇಳ್ತೀವಿ. ಸುವಾಸನೆ ಇರು ಅಂತಂತಂದ್ರೆ ಸುಮಂಗಲಿಯರು ಅಂತ ಒಂದು ಅರ್ಥನೂ ಬರುತ್ತೆ. ಹಾಗೆ ಯಾರು ಕಾಮ ಕ್ರೋಧಾದಿ ದುರ್ವಾಸನೆಗಳು ಇಲ್ಲದೆ ಪರಿಶುದ್ಧವಾದ ಮನಸ್ಸಿನಿಂದ ತಾಯಿಯನ್ನ ಅರ್ಚನೆ ಮಾಡ್ತಾರೋ ಅಂತಹವರ ಅರ್ಚನೆಯನ್ನ, ಪೂಜೆಯನ್ನ ತಾಯಿ ಸ್ವೀಕಾರ ಮಾಡ್ತಾರೆ. ಹಾಗಾದ್ರೆ ಸುವಾಸನೆ ಅರ್ಚನಾ ಪ್ರೀತ ಅಂತ ಅನ್ನೋದಕ್ಕೆ ಅರ್ಥ ಎಲ್ಲರಿಗೂ ಗೊತ್ತಾಗಿದೆ ಅಂತ ಅನ್ಕೊಳ್ತೀವಿ. ಸೊ ಪರಿಶುದ್ಧವಾದ ಮನಸ್ಸಿನಿಂದ ನವರಾತ್ರಿಯಲ್ಲಿ ತಾಯಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ಅಂತಹ ಪೂಜೆಯನ್ನ, ಅಂತಹ ಭಕ್ತರು ಮಾಡಿರ್ತಕ್ಕಂಥ ಉಪಾಸನೆಯನ್ನ, ಸ್ತೋತ್ರವನ್ನ ತಾಯಿ ಇಷ್ಟಪಟ್ಟು ಸ್ವೀಕಾರ ಮಾಡ್ತಾಳೆ. ಅವರ ಕಷ್ಟಗಳೆಲ್ಲವನ್ನು ಸಹ ದೂರ ಮಾಡ್ತಾಳೆ. ಇನ್ನು ಸಾಮಗಾನ ಪ್ರಿಯ ಅಂತ ಹೇಳ್ತೀವಿ. ಭಜನೆ ಮಾಡೋದು, ಪಾರಾಯಣ ಮಾಡೋದು, ಜಪ ಮಾಡ್ತಕ್ಕಂಥದ್ದು, ಎಲ್ಲರೂ ಒಟ್ಟಾಗಿ ಕೂತು lalitha sahasranama ಪಾರಾಯಣ ಮಾಡೋದು ಅಂತಂದ್ರೆ ತಾಯಿಗೆ ತುಂಬಾ ಇಷ್ಟವಾಗಿರ್ತಕ್ಕಂಥದ್ದು. ಸ್ತೋತ್ರ ಪ್ರಿಯಳು ಅಂತ ಹೇಳ್ತೀವಿ. ಹಾಗಾಗಿ ಸ್ತೋತ್ರಗಳನ್ನ ಪಠನೆ ಮಾಡ್ಬೇಕು. ಯಾವುದನ್ನಾದ್ರೂ ಆರಿಸ್ಕೊಳ್ಳಿ, lalitha sahasranama ಅಂತಲ್ಲ, ಯಾವ ಒಂದು ನಾಮ ಬರುತ್ತೋ ಆ ನಾಮ ಜಪ ಮಾಡಿ, ಯಾವ ಒಂದು ಸ್ತೋತ್ರ ಬರುತ್ತೋ ಅದನ್ನೇ ಹೇಳಿ, ಮನೇಲಿ ಇರ್ತಕ್ಕಂಥ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಸಂಜೆ ಸಮಯದಲ್ಲಿ ಇದನ್ನ ಮಾಡಿ.
ಒಬ್ಬೊಬ್ಬರೇ ಮಾಡೋದಕ್ಕಿಂತ ಮನೇಲಿ ಇರ್ತಕ್ಕಂಥ ಎಲ್ಲರೂ ಸೇರಿ ಭಜನೆ ಮಾಡೋದ್ರಿಂದ, ತಾಯಿಯನ್ನ ಸ್ತುತಿ ಮಾಡೋದ್ರಿಂದ ಆಕೆ ಆ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಯಾವುದೇ ಒಂದು ತೊಂದರೆ ಇದ್ರು ಅದೆಲ್ಲವೂ ಸಹ ನಿವಾರಣೆ ಆಗ್ತಾ ಇರುತ್ತೆ. ಇನ್ನು ಆ ತಾಯಿಗೆ ಪಾಟಲಿ ಕುಸುಮಪ್ರಿಯ, ಬಂದೂಕ ಕುಸುಮಪ್ರಿಯ, ಮಂದಾರ ಕುಸುಮಪ್ರಿಯ ಅಂತ ಏನೆಲ್ಲ ಹೂಗಳ ಹೆಸರು ಕೊಟ್ಟಿದ್ದಾರೋ ಅಂತ ಹೂಗಳನ್ನೆಲ್ಲ ಅರ್ಪಣೆ ಮಾಡಿ. ಹೂವಿನ ರೀತಿ ನಮ್ಮ ಮನಸ್ಸು ಇರ್ಬೇಕು, ನಮ್ಮ ಜೀವನ ಇರ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೆಂಪು ಹೂಗಳು ಆಕರ್ಷಿಸ್ತಕ್ಕಂಥದ್ದು, ತಾಯಿಯ ಅನುಗ್ರಹವನ್ನ ಆಕರ್ಷಿಸಬೇಕು. ಮನಸ್ಸು ಮೃದುವಾಗಿರ್ಬೇಕು, ನಿರ್ಮಲವಾಗಿರ್ಬೇಕು, ಹೂವಿನಂತೆ ಕೋಮಲವಾಗಿರ್ಬೇಕು. ಅಂತಹ ಮನಸ್ಸಿನಿಂದ ತಾಯಿಯನ್ನ ಆರಾಧನೆ ಮಾಡಿದಾಗ ತಾಯಿ ನಮ್ಮ ಕಡೆ ಆಕರ್ಷಿಸಲ್ಪಡ್ತಾರೆ. ಹಾಗಾಗಿ ನಾವ್ ಇದನ್ನ ಮಾಡ್ಕೊಳ್ಬೇಕು. ಲಲಿತಾ ಸಹಸ್ರನಾಮದಲ್ಲಿ ಏನಿಲ್ಲ ಅಂತ ನಾವು ಕೇಳಿದ್ರೆ ಎಲ್ಲವೂ ಇದೆ, ಎಲ್ಲವೂ ಬಂದಿದೆ ಅದ್ರಲ್ಲಿ. ಅಂತಹ ಅದ್ಭುತವಾದ ನಾಮ ಇನ್ನೊಂದು ಇಲ್ಲ, ಹಿಂದೆ ಇಲ್ಲ, ಮುಂದೆ ಇರಲ್ಲ ಅಂತ ಹೇಳಿದ್ದಾರೆ. ಆ ನಾಮದ ಪ್ರತಿಯೊಂದು ಅರ್ಥವನ್ನ ತಿಳ್ಕೊಂಡಾಗ, ಆ ರೀತಿ ನಾವು ದಿನನಿತ್ಯ ಜೀವನವನ್ನ ನಡೆಸಿದಾಗ ಆ ಲಲಿತಾ ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ ಏನೆಲ್ಲ ಹೆಸರಲ್ಲಿ ಕರಿತೀವಿ, ಆ ಜಗಜ್ಜನನಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಇಂತಹ ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಅನುಗ್ರಹ ನಮ್ಮೆಲ್ಲರಿಗೂ ಸಿಗ್ಬೇಕು ಅನ್ನೋದಾದ್ರೆ ಶುದ್ಧವಾದ ಮನಸ್ಸಿನಿಂದ ನಾವು ಇರಬೇಕಾಗುತ್ತೆ. ಇನ್ನೊಂದು ಇದೆ ಲಲಿತಾ ಸಹಸ್ರನಾಮದಲ್ಲಿ ಬಲಿಪ್ರಿಯ ಅಂತ ಹೇಳಿ. ಇಲ್ಲಿ ಬಲಿ ಕೊಡ್ತಕ್ಕಂಥದ್ದು ಅಂತಂದ್ರೆ ಈ ಸಂದರ್ಭಗಳಲ್ಲಿ ನಾವ್ ಏನ್ ಪೂಜೆ ಮಾಡ್ತೀವಿ, ಏನ್ ಸಂಕಲ್ಪ ಮಾಡ್ಕೊಳ್ತೀವಿ ಅಂತ ಸಂದರ್ಭದಲ್ಲಿ ನಮ್ಮ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನ ಬಲಿ ಕೊಡ್ಬೇಕಾಗುತ್ತೆ. ಜೀವನದಲ್ಲಿ ಇದರಿಂದನೇ ಎಷ್ಟೊಂದು ಕಷ್ಟಗಳನ್ನ ಪಡ್ತಾ ಇರ್ತೀವಿ. ಆಂತರಿಕ ಶತ್ರುಗಳು ಇವೇ ಆಗಿರುತ್ತೆ. ಇಂತಹ ಆಂತರಿಕ ರಾಕ್ಷಸತ್ವವನ್ನ, ಶತ್ರುತ್ವವನ್ನ ಅಥವಾ ಶತ್ರುಗಳನ್ನ ನಾವು ದೂರ ಮಾಡ್ಕೊಳ್ಬೇಕು, ನಮ್ಗೆ ಒಳ್ಳೇದ್ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಈ ಎಲ್ಲವನ್ನ ನಾವು ಬಲಿ ಕೊಡ್ಬೇಕಾಗುತ್ತೆ. ಇದನ್ನ ಕೊಟ್ಟು ನಾವು ಪೂಜೆ ಶುರು ಮಾಡಿದ್ರೆ ಅದ್ಭುತವಾದ ಫಲ ನಮ್ಗೆ ಸಿಗ್ತಕ್ಕಂಥದ್ದು. ಪ್ರತಿ ವರ್ಷ ನಾವು ನವರಾತ್ರಿ ಮಾಡ್ತೀವಿ, ಬೇರೆ ಬೇರೆ ಪೂಜೆಗಳನ್ನ ಮಾಡ್ತೀವಿ, ಎಲ್ಲಾ ದೇವರನ್ನ ಆರಾಧನೆ ಮಾಡ್ತೀವಿ. ಆದ್ರೆ ನಮ್ಮಲ್ಲಿ ಬದಲಾವಣೆ ಬಂದಿದ್ಯಾ? ನಮಗೇನಾದ್ರೂ ಜ್ಞಾನ ಬಂದಿದ್ಯಾ? ತಿಳುವಳಿಕೆ ಬಂದಿದ್ಯಾ? ಅರಿವಿದ್ಯಾ? ನಾವು ಸುಖವಾಗಿದ್ದೀವಾ? ಕಷ್ಟಗಳು ನಮ್ಗೆ ಬರ್ತಾನೆ ಇಲ್ವಾ? ಯಾಕೆ ನಾವು ಶಾಂತವಾಗಿ ಸುಖವಾಗಿ ಇರಕ್ಕಾಗ್ತಾ ಇಲ್ಲ ಅಂತ ನೋಡಿದ್ರೆ ನಾವು ಈ ತರದ್ದು ಆರಾಧನೆ ಮಾಡ್ಕೊಳ್ಳೋದು, ಉಪಾಸನೆ ಮಾಡ್ಕೊಳ್ಳೋದನ್ನು ಬಿಟ್ಟು ಬಾಹ್ಯವಾಗಿ ಎಲ್ಲವನ್ನ ಮಾಡ್ತಾ ಇದ್ವಿ. lalitha sahasranama ದಲ್ಲಿ ಬಂದಿರೋ ರೀತಿನಲ್ಲಿ ಅಂತರ್ಮುಖ ಸಮಾರಾಧ್ಯ, ಬಹಿರ್ಮುಖ ಸುದುರ್ಲಭ, ಇಂತಹ ಅದ್ಭುತ ನಾಮಗಳು. ಬಾಹ್ಯದಲ್ಲಿ ನಾವ್ ಎಷ್ಟೇ ಮಾಡಿದ್ರು, ಏನೇ ಮಾಡ್ತಾ ಇದ್ರು ನಮ್ಗೆ ಕಷ್ಟಗಳು ತಪ್ಪಿದ್ದಲ್ಲ. ನಮ್ಗೆ ಸುಖ ಅನ್ನೋದು ಮರೀಚಿಕೆ, ನಮಗೆ ಮನಸ್ಸಿನಲ್ಲಿ ಆನಂದ ಅನ್ನೋದು ಬರೋದೇ ಇಲ್ಲ.
ನಾವು ಯಾವಾಗ ಆಂತರಿಕವಾಗಿ ಅಂತರ್ಮುಖಿಗಳಾಗಿ ಅವಲೋಕನವನ್ನ ಮಾಡ್ಕೊಳ್ತೀವಿ, ಅಲ್ಲಿ ನಾವ್ ಏನು ಅಂತ ನೋಡ್ಕೊಳ್ತೀವಿ, ಅಲ್ಲಿ ತಾಯಿಯನ್ನ ನಮ್ಮ ಒಳಗಡೆಯಿಂದ ಉಪಾಸನೆ ಮಾಡ್ತೀವಿ. ನಮ್ಮ ಎಲ್ಲ ಕೆಟ್ಟ ಅಂಶಗಳು, ಕೆಟ್ಟ ಬುದ್ಧಿ, ಕೆಟ್ಟ ಕರ್ಮಗಳನ್ನ ತೊಳೆದು ದೂರ ಮಾಡುವಂತ ಪ್ರಾರ್ಥನೆ ಮಾಡ್ತೀವಿ. ಆಗ ಆ ದುರ್ಗೆ ಅವತಾರ ಎತ್ತು ಬಂದು, ಅಂದ್ರೆ ನಮ್ಮ ಒಳಗಡೆಯಿಂದಾನೆ ಚಿದಗ್ನಿಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ ಅಂತ ಒಳಗಡೆಯಿಂದಾನೆ ಆ ತಾಯಿ ಉದ್ಭವಿಸಿ ನಮ್ಮಲ್ಲಿರ್ತಕ್ಕಂಥ ದೈವ ಗುಣಗಳ ಪರಿಚಯವನ್ನ ಮಾಡಿ ಶತ್ರುಗಳ ಸಂಹಾರವನ್ನ ಮಾಡ್ತಾಳೆ. ಅಂದ್ರೆ ನಮ್ಮ ಆಂತರಿಕ ಶತ್ರುಗಳು ಸಂಹಾರ ಮಾಡಿ ನಮ್ಮಲ್ಲಿರ್ತಕ್ಕಂಥ ದೈವ ಗುಣದ ಪರಿಚಯವನ್ನ ಮಾಡಿ ನಮ್ಮ ಮನುಷ್ಯ ಜೀವನವನ್ನ ಸಾರ್ಥಕ ಮಾಡ್ತಕ್ಕಂಥ ಇಂತಹ ಅದ್ಭುತವಾದ ವಿಚಾರಗಳನ್ನ ತಿಳ್ಕೊಳ್ಬೇಕು. ನಾವು ಮಾಡಿದ್ದೇ ಮಾಡಿದ್ದು, ಮಾಡಿದ್ದೇ ಮಾಡಿದ್ದು, ಯಾವ ನೈವೇದ್ಯ ಮಾಡ್ಬೇಕು, ಯಾವ ಪೂಜೆ ಮಾಡ್ಬೇಕು, ಹೇಗೆ ಅಲಂಕಾರ ಮಾಡ್ಬೇಕು, ಎಷ್ಟು ಸಲ ಪಾರಾಯಣ ಮಾಡ್ಬೇಕು, ಇದು ಮುಖ್ಯ ಅಂತ ಅನ್ಕೊಂಡ್ರೆ ಅದು ಬಾಹ್ಯ ಪೂಜೆ ಆಗ್ಬಿಡುತ್ತೆ. ಆಂತರಿಕವಾಗಿ ಕೊಡಿ. ನೈವೇದ್ಯ ಅಂತಂದ್ರೆ ನಾವು ದಧ್ಯನ್ನ ಕೊಡ್ತೀವಿ, ಪಾಯಸನ ಕೊಡ್ತೀವಿ, ಗುಡಾನ ಕೊಡ್ತೀವಿ, ಸ್ನಿಗ್ಧ ಹುದನ್ನ ಕೊಡ್ತೀವಿ. ಈ ತರದ ನೈವೇದ್ಯ ಮಾಡೋದಕ್ಕಿಂತ ನಮ್ಮ ಹೃದಯ ಅಥವಾ ನಮ್ಮ ಮನಸ್ಸು ಅನ್ನೋದನ್ನ ನೈವೇದ್ಯವಾಗಿ ಮಾಡಿದಾಗ, ತಾಯಿಗೆ ಅದನ್ನ ಅರ್ಪಿಸಿದಾಗ, ಅದು ನಿಷ್ಕಲ್ಮಶವಾಗಿದ್ದಾಗ, ಲೋಭರಹಿತವಾಗಿದ್ದಾಗ, ಸಂಶಯ ರಹಿತವಾಗಿದ್ದಾಗ ತಾಯಿ ಆ ನೈವೇದ್ಯವನ್ನ ಸ್ವೀಕಾರ ಮಾಡಿ ಅಂತಹ ಒಂದು ಮನಸ್ಸು, ಅಂತಹ ಒಂದು ಹೃದಯದಿಂದ ನಾವು ತಾಯಿಯನ್ನ ಆರಾಧನೆ ಮಾಡ್ಕೊಳ್ಬೇಕು. ದಿನಕ್ಕೊಂದು ರೀತಿಯ ನೈವೇದ್ಯ, ದಿನಕ್ಕೊಂದು ರೀತಿಯ ಅಲಂಕಾರ ಮಾಡ್ತಾ ನಾವು ಬಾಹ್ಯವದಲ್ಲೇ ನಮ್ಮ ಜೀವನವನ್ನ ಮುಗಿಸ್ಕೊಳ್ಳೋದಕ್ಕಿಂತ, ಅದೇ ದೊಡ್ಡ ಪೂಜೆ ಅಂತ ಆಡಂಬರದಿಂದ ಮಾಡೋದಕ್ಕಿಂತ ಏಕಾಗ್ರತೆಯಿಂದ ಧ್ಯಾನದಲ್ಲಿ ತಾಯಿಯ ನಾಮವನ್ನ ಮನಸ್ಸಿನಿಂದ ಸ್ತೋತ್ರ ಪಠನೆ ಮಾಡಿದಾಗ, ಆರಾಧಿಸಿದಾಗ ಪೂಜೆಯ ಫಲ ಸಾವಿರ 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 ಪಟ್ಟು ಸಿಗುತ್ತೆ. ಬಾಹ್ಯ ಪೂಜೆಗಿಂತ ಆಂತರಿಕ ಪೂಜೆ ಒಳ್ಳೇದು. ಇದು ಲಲಿತಾ ಸಹಸ್ರನಾಮದಲ್ಲಿ ಬಂದಿರತಕ್ಕಂಥದ್ದು. ಇದನ್ನ ಹೇಳೋರೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ನಾವ್ ಎಷ್ಟೋ ಅಂತ ಮಾಡಿದ್ರು ಸಹ ನಮಗೆ ಒಳ ಅರ್ಥ ಗೂಢಾರ್ಥಗಳು ತಿಳ್ಕೊಳ್ಳಿಲ್ಲ ಅಂತಂದ್ರೆ, ಪರಮೇಶ್ವರಿ ಏನು ಹೇಳ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನಮ್ಮ ಜೀವನ ಇಷ್ಟೇ. ಸುಮ್ನೆ ಆಚಾರ, ಪದ್ಧತಿ, ಸಂಪ್ರದಾಯ, ಜಾತಿ, ಮತ, ಕುಲ, ಭೇದ ಇದೇ ಆಗೋದ್ರೆ ವ್ಯರ್ಥ ವ್ಯರ್ಥ. ಅದ್ರ ಬದಲಾಗಿ ಒಳ್ಳೇದನ್ನೇ ಮಾತಾಡ್ತಾ ಇರೋಣ, ಒಳ್ಳೇದನ್ನೇ ಮಾಡೋಣ, ಒಳ್ಳೇದೇ ಕೇಳಿಸ್ಕೊಳ್ತಾ ಇರೋಣ, ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗ್ಲಿ ಅಂತ ಬಯಸೋಣ. ಅಂತಹ ನಿಷ್ಕಲ್ಮಶವಾದ ಮನಸ್ಸು ನಮ್ದಾಗಿರ್ಬೇಕು. ನಿಸ್ವಾರ್ಥವಾದ ಬುದ್ಧಿ, ಪ್ರೀತಿ, ಸ್ನೇಹ ನಮ್ಮದಾಗಿರ್ಬೇಕು. ಯಾವಾಗ್ಲೂ ನಿರಾತಂಕವಾಗಿ ನಾವಿರ್ಬೇಕು. ಇದನ್ನೇ ತಾಯಿ ಬಯಸೋದು. ತಾಯಿ ಇರೋದು ಹಾಗೆ, ನಾವು ಹಾಗೆ ಇರ್ಬೇಕು. ಏನಾಗ್ತಾ ಇದ್ರು, ಏನ್ ಹೋಗ್ತಾ ಇದ್ರು ಎಲ್ಲವೂ ಪರಮಾತ್ಮನ ಇಚ್ಛೆ, ಭಗವಂತನ ಇಚ್ಛೆ. ಆ ಪರಮೇಶ್ವರಿ ಇಟ್ಟಂಗಾಗ್ಲಿ. ಯಾಕಂದ್ರೆ ಆಕೆ ನಿರಾಕಾರ ಸ್ವರೂಪಳು, ನಿಶ್ಚಿಂತಳು ಆಕೆ. ನಾವು ಸಹ ಹಾಗೆ ಇರಬೇಕು ಅಂತ ಬಯಸ್ಬೇಕು. ಈ ಪೂಜೆ ಎಲ್ಲ ಮಾಡೋದ್ರಿಂದ, ನವರಾತ್ರಿ ಆರಾಧನೆ ಮಾಡೋದ್ರಿಂದ ಇಂತಹ ಒಂದು ಶಕ್ತಿ ನಮ್ಮಲ್ಲಿ ಬರಬೇಕು, ಇಂತಹ ಒಂದು ಮನಸ್ಸು ನಮ್ಮದಾಗ್ಬೇಕು. ಎಲ್ಲರಿಗೂ ಒಳಿತನ್ನ ಬಯಸ್ಬೇಕು. ಆ ಒಳಿತಲ್ಲಿ ನಮ್ಮ ಒಳಿತನ್ನ ಕಂಡ್ಕೊಳ್ಬೇಕು. ಎಲ್ಲರೂ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಲೋಕ ಸಮಸ್ತ ಸುಖಿನೋ ಭವಂತು.